ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರ, ನೀರಲ್ಲಿ ಒಂದು ಸಣ್ಣ ಕಲ್ಲನ್ನು ಹಾಕಿದ್ರೂ ಕೂಡ ಮುಳುಗಿ ಹೋಗುತ್ತೆ. ಅಂಥದ್ರಲ್ಲಿ ಸಾವಿರಾರು ಕೋಟಿ ತೂಕದ ದೈತ್ಯ ಹಡಗುಗಳು, ಬೆಟ್ಟ ಗುಡ್ಡಗಳಷ್ಟು ದೊಡ್ಡದ ಹಡಗುಗಳು, ದೊಡ್ಡ ದೊಡ್ಡ ಕಟ್ಟಡಗಳಷ್ಟು ದೊಡ್ಡ ಹಡಗುಗಳು ಸಮುದ್ರದಲ್ಲಿ ತೇಲೋದು ಹೇಗೆ? ಸದ್ಯ ಅಮೆರಿಕದಲ್ಲಿ ನೋಡ್ತಾ ಇದ್ದೀರಾ, ಡಾಲಿ ಅನ್ನೋ ಕಂಟೈನರ್ ಹಡಗು ಸೇತುವೆಗೆ ಡಿಕ್ಕಿ ಹೊಡೆದ ಪರಿಣಾಮ ಮೂರು ಕಿಲೋಮೀಟರ್ ದೊಡ್ಡ ಬೃಹತ್ ಸೇತುವೆನೇ ಉದುರಿ ಬಿದ್ದು ಹೋಗ್ಬಿಟ್ಟಿದೆ. ಅದರ ಮೇಲೆ ಓಡಾಡ್ತಿದ್ದ ಕಾರ್ಗಳೆಲ್ಲ ನೀರಿಗೆ ಬಿದ್ದು ಹೋಗಿವೆ. ಇಂತಹ ಭೀಕರ ದುರಂತಕ್ಕೆ ಕಾರಣವಾದ ಡಾಲಿ ಹಡಗು ಹಡಗಿನ ಪ್ರೊಪಲ್ಷನ್ ಸಿಸ್ಟಮ್ ಕೈ ತಪ್ಪಿದ್ರಿಂದ ಈ ರೀತಿ ಹೋಗಿ ಡಿಕ್ಕಿ ಹೊಡಿತು ಅಂತ ಹೇಳಲಾಗ್ತಿದೆ. ಈ ಡಾಲಿ ಹಡಗು ಬರೋಬ್ಬರಿ ನೂರ ಹದಿನಾರು ಸಾವಿರ ಟನ್ ತೂಕ ಇತ್ತು. ಒಂದು ಟನ್ ಅಂದ್ರೆ ಸಾವಿರ ಕೆಜಿ. ಹಾಗಿದ್ರೆ ಇಂತಹ ದೈತ್ಯ ವಸ್ತುಗಳು ನೀರಲ್ಲಿ ತೇಲೋದು ಹೇಗೆ? ಇಡೀ ಒಂದು ನಗರನೇ ತೇಲ್ಕೊಂಡು ಹೋದಂಗೆ ಹಡಗುಗಳು ಹೋಗೋದು ಹೇಗೆ? ಹಡಗುಗಳು ಚಲಿಸೋದು ಹೇಗೆ? Very important. ಹಡಗುಗಳನ್ನು ಹೇಗೆ ಕಂಟ್ರೋಲ್ ಮಾಡ್ತಾರೆ? ಸಾಮಾನ್ಯ ಗಾಡಿಗಳಂತೆ ಹಡಗುಗಳಿಗೆ ಗೇರ್, ಕ್ಲಚ್, ಬ್ರೇಕ್ ಎಲ್ಲ ಇರುತ್ತಾ? ಖಂಡ ಖಂಡಗಳನ್ನೇ ದಾಟಿ ಸಮುದ್ರದಲ್ಲಿ ಹೋಗ್ತಾವಲ್ಲ ಹೇಗೆ? ಯಾವ ಇಂಧನ ಹಾಕಿಸ್ತಾರೆ ಇದಕ್ಕೆ? ಎಷ್ಟು ಹಾಕಿಸ್ತಾರೆ? ಹಡಗು ಮ್ಯಾಕ್ಸಿಮಮ್ ಎಷ್ಟು ಸ್ಪೀಡ್ನಲ್ಲಿ ಚಲಿಸುತ್ತೆ? ಹಡಗಿನ ಕ್ಯಾಪ್ಟನ್ ಸದಾ ಸ್ಟೇರಿಂಗ್ ಹಿಡ್ಕೊಂಡಿರ್ಬೇಕಾ, ಇಲ್ಲ ಆಟೋಮ್ಯಾಟಿಕ್ ಆಗಿರುತ್ತಾ? ಹೀಗೆ ಹಡಗು ಹೇಗೆ ವರ್ಕ್ ಆಗುತ್ತೆ ಅನ್ನೋದರ ರೋಚಕ ರೋಮಾಂಚಕ ಮಾಹಿತಿಯನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಡಗು ತೇಲೋದು ಹೇಗೆ? ಸ್ನೇಹಿತರೆ, ಯಾವುದೇ ವಸ್ತು ನೀರಿನ ಮೇಲೆ ಹೇಗೆ ತೇಲುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಮೊದಲು ಆರ್ಕಿಮಿಡೀಸ್ ಸೂತ್ರವನ್ನು ತಿಳ್ಕೋಬೇಕಾಗತ್ತೆ. ಪುರಾತನ ಗ್ರೀಕ್ ವಿಜ್ಞಾನಿ ಆರ್ಕಿಮಿಡೀಸ್ ಮೊದಲ ಬಾರಿಗೆ ವಿಚಾರವನ್ನ ಜಗತ್ತಿಗೆ ಪರಿಚಯಿಸಿದ್ರು ಅಂತ ಹೇಳಲಾಗುತ್ತೆ. ಈ ಸೂತ್ರ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಒಂದು ವಸ್ತುವನ್ನ ನೀವು ನೀರಿಗೆ ಹಾಕಿದಾಗ ಆ ವಸ್ತು ಎಷ್ಟು ಪ್ರಮಾಣದ ನೀರನ್ನ ತನ್ನ ಜಾಗದಿಂದ ಕದಲೋ ಹಾಗೆ ಮಾಡುತ್ತಲ್ಲ, ಅಷ್ಟೇ ಪ್ರಮಾಣದ ಫೋರ್ಸ್ ಆ ವಸ್ತುವಿನ ಮೇಲೆ ಬೀಳ್ತಾ ಇರುತ್ತೆ. ಆ ಫೋರ್ಸ್ ಅನ್ನ ಬಯಾಂಟ್ ಫೋರ್ಸ್ ಅಂತ ಕರೀತಾರೆ. ಅಂದ್ರೆ ಉದಾಹರಣೆಗೆ ನೀವು ಒಂದು ಕೆ ಜಿ ವುಡನ್ ಬಾಕ್ಸ್ ಅನ್ನ ನೀರಿಗೆ ಹಾಕಿದ್ರೆ ಆ ಬಾಕ್ಸ್ ಸುಮಾರು ಎರಡು ಕೆ ಜಿಯಷ್ಟು ನೀರನ್ನ ಡಿಸ್ಪ್ಲೇಸ್ ಮಾಡಿದ್ರೆ ಅಥವಾ ತಳ್ಳಿದ್ರೆ ಎರಡು ಕೆ ಜಿಯಷ್ಟು ಬಯಾಂಟ್ ಫೋರ್ಸ್ ಆ ವುಡನ್ ಬಾಕ್ಸ್ ಮೇಲೂ ಕೂಡ ಬೀಳ್ತಾ ಇರುತ್ತೆ. ಈ ಫೋರ್ಸ್ ವುಡನ್ ಬಾಕ್ಸ್ ಅನ್ನ ಮೇಲಕ್ಕೆ ತಳ್ತಾ ಇರುತ್ತೆ. ಸೊ ಇಲ್ಲಿ ಎರಡು ಫೋರ್ಸ್ಗಳು ಕೆಲಸ ಮಾಡ್ತಿವೆ. ಒಂದು ವುಡನ್ ಬಾಕ್ಸ್ನ ತೂಕ ಗ್ರಾವಿಟಿ ಇರೋದ್ರಿಂದ ಅದನ್ನ ಕೆಳಕ್ಕೆ ತಳ್ತಾ ಇದೆ. ಮತ್ತೊಂದು ಕಡೆ ಅದರ ವಿರುದ್ಧ ದಿಕ್ಕಿನಲ್ಲಿ ಈ ಬಯಾಂಟ್ ಫೋರ್ಸ್ ಕೆಲಸ ಮಾಡ್ತಾ ಇದೆ.
ಹೀಗಿದ್ದಾಗ ಈ ಬಯಾಂಟ್ ಫೋರ್ಸ್ಗಿಂತ ವಸ್ತುವಿನ ತೂಕ ಜಾಸ್ತಿ ಆಗಿದ್ರೆ, ಪ್ರಬಲವಾಗಿದ್ರೆ ಆ ವಸ್ತು ಮುಳುಗುತ್ತೆ. ಅದೇ ವಸ್ತುವಿನ ತೂಕಕ್ಕಿಂತ ಬಯಾಂಟ್ ಫೋರ್ಸ್ ಹೆಚ್ಚಾಗಿದ್ರೆ ಆ ವಸ್ತು ತೇಲತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಯಾವುದೇ ವಸ್ತು ನೀರಲ್ಲಿ ತೇಲಬೇಕು ಅಂದರೆ ಈ ಬಯಾಂಟ್ ಫೋರ್ಸ್ ಜಾಸ್ತಿ ಇರಬೇಕು. ಈ ಬಯಾಂಟ್ ಫೋರ್ಸ್ ಜಾಸ್ತಿ ಇರಬೇಕು ಅಂದರೆ ನಾವು ನೀರಿಗೆ ಹಾಕುವ ವಸ್ತುವಿನ ಡೆನ್ಸಿಟಿ ನೀರಿನ ಡೆನ್ಸಿಟಿಗಿಂತ ಕಮ್ಮಿ ಇರಬೇಕು. ಡೆನ್ಸಿಟಿ ಅಂದರೆ ಕನ್ನಡದಲ್ಲಿ ಸಾಂದ್ರತೆ ಅಂತ ಅರ್ಥ. ಈಗ ಉದಾಹರಣೆಗೆ ಒಂದು ವಾಲಿಬಾಲ್ ಮತ್ತೊಂದು ಅದೇ ಸೈಜ್ನ ಕಬ್ಬಿಣದ ಕಲ್ಗುಂಡು ತಗೊಳ್ಳಿ. ಎರಡು ಒಂದೇ ಸೈಜ್ ಇದ್ರೂ ಕೂಡ ಕಬ್ಬಿಣದ ಗುಂಡುಕಲ್ಲು ಭಾರಿ ಹೆವಿ ಇರುತ್ತೆ, ಆದರೆ ಅದೇ ವಾಲಿಬಾಲ್ ಲೈಟ್ ಆಗಿರುತ್ತೆ. ಇದಕ್ಕೆ ಕಾರಣ ಕಬ್ಬಿಣದ ಗುಂಡುಕಲ್ಲಿನಲ್ಲಿ ಕಬ್ಬಿಣ ಒತ್ತೊತ್ತಾಗಿ ತುಂಬಿಕೊಂಡಿರುತ್ತೆ, ಆದರೆ ಅದೇ ವಾಲಿಬಾಲ್ನಲ್ಲಿ ಗಾಳಿ ಇರುತ್ತೆ. ಗಾಳಿಯ ಡೆನ್ಸಿಟಿ ನೀರಿನ ಡೆನ್ಸಿಟಿಗಿಂತ ಕಮ್ಮಿ, ಅದೇ ಕಬ್ಬಿಣದ ಡೆನ್ಸಿಟಿ ನೀರಿಗಿಂತ ಜಾಸ್ತಿ. ಹೀಗಾಗಿ ಎರಡನ್ನು ನಾವು ನೀರಿಗೆ ಹಾಕಿದಾಗ ಗುಂಡುಕಲ್ಲು ಮುಳುಗುತ್ತೆ, ವಾಲಿಬಾಲ್ ತೇಲತ್ತೆ. ಸೊ ಯಾವುದೇ ವಸ್ತುವಿನ ಡೆನ್ಸಿಟಿ ನೀರಿನ ಡೆನ್ಸಿಟಿಗಿಂತ ಕಮ್ಮಿ ಇದ್ರೆ ಅದು ತೇಲತ್ತೆ. ಇಲ್ಲಿ ನೀರಿನ ಡೆನ್ಸಿಟಿ ಅಂದರೆ ಇಡೀ ಸಮುದ್ರದ ನೀರಿನ ಡೆನ್ಸಿಟಿ ಆಗಬೇಕಾಗಿಲ್ಲ. ಆ ವಸ್ತು ಎಷ್ಟು ಪ್ರಮಾಣದ ನೀರನ್ನು ಡಿಸ್ಪ್ಲೇಸ್ ಮಾಡುತ್ತೋ ಅಷ್ಟು ನೀರಿನ ಡೆನ್ಸಿಟಿ ಮಾತ್ರ ಸಾಕು. ಸೊ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ವಸ್ತು ಯಾವುದೇ ಆಕಾರದಲ್ಲಿರಲಿ, ಎಷ್ಟೇ ದೊಡ್ಡದಾಗಿರಲಿ, ಎಷ್ಟೇ ಅಗಲ ಇರಲಿ, ಆ ವಸ್ತು ಆಕ್ರಮಿಸೋ ಜಾಗದಲ್ಲಿರೋ ನೀರಿನ ಡೆನ್ಸಿಟಿಗಿಂತ ಆ ವಸ್ತುವಿನ ಡೆನ್ಸಿಟಿ ಕಮ್ಮಿ ಇರಬೇಕು. ಇದೇ ನಿಯಮವನ್ನು ಹಡಗಲ್ಲೂ ಕೂಡ ಬಳಸಲಾಗುತ್ತೆ. ಹಡಗಿನ ಮೇಲೆ ನಮಗೆ ಭಾರಿ ಗಾತ್ರದ ದೊಡ್ಡ ದೊಡ್ಡ ವಸ್ತುಗಳು ಕಾಣ್ಬೋದು. ಅವುಗಳ ಡೆನ್ಸಿಟಿ ನೀರಿನ ಡೆನ್ಸಿಟಿಗಿಂತ ಜಾಸ್ತಿ ಇದೆಯಲ್ಲ ಅಂತ ಅನಿಸ್ಬೋದು. ಆದರೆ ಹಡಗಿನ ತಳಭಾಗದಲ್ಲಿರೋ ಹ್ಯಾಲೋ ಅಥವಾ ಟೊಳ್ಳಾದ ಹಲ್ಲಿರುತ್ತೆ. ಇದರಲ್ಲಿ ಗಾಳಿ ಬಿಟ್ಟರೆ ಬೇರೆ ಏನಿರಲ್ಲ. ಒಂದು ವೇಳೆ ಹಲ್ಲಿಲ್ಲದೆ ಬರೀ ಹಡಗನ್ನಷ್ಟೇ ನೀರಲ್ಲಿಟ್ಟರೆ ಅದು ಎಷ್ಟು ಪ್ರಮಾಣದ ನೀರನ್ನು ಡಿಸ್ಪ್ಲೇಸ್ ಮಾಡ್ತಾ ಇತ್ತು ಅಷ್ಟು ಪ್ರಮಾಣದ ನೀರನ್ನು ಈ ಹಲ್ಲು ಒಂದೇ ಡಿಸ್ಪ್ಲೇಸ್ ಮಾಡುವಂತೆ ಡಿಸೈನ್ ಮಾಡಿರ್ತಾರೆ. ಹೀಗಾಗಿ ಈ ಹಲ್ಲಿನ ಮೇಲೆ ಹಡಗನ್ನ ಇಟ್ಟಾಗ ಹಡಗು ಮುಳುಗಲ್ಲ. ಒಂದು ರೀತಿಯಲ್ಲಿ ಬಲೂನಿನ ಮೇಲೆ ಒಂದು ಚಿಕ್ಕ ಹಲಗೆ ಇಟ್ಟ ಹಾಗೆ. ಆದರೆ ಹಾಗಂತ ಈ ಹಲ್ ಮೇಲೆ ಎಷ್ಟು ಬೇಕಾದರೂ ತೂಕ ಹಾಕಬಹುದು ಅಂತಲ್ಲ. ಈ ಹಲ್ನ ಮೇಲೆ ಪ್ಲಿಮ್ಸಲ್ ಲೈನ್ ಅಂತ ಮಾರ್ಕ್ ಇರುತ್ತೆ. ಅದು ಹಡಗು ನೀರೊಳಗೆ ಎಷ್ಟು ಮುಳುಗಬಹುದು ಅನ್ನೋದನ್ನ ಸೂಚಿಸುತ್ತೆ. ಹಡಗು ಹೇಗೆ ಚಲಿಸುತ್ತೆ, ಬ್ರೇಕ್ ಹಾಕೋದು ಹೇಗೆ? ಹಡಗು ಅಥವಾ ದೋಣಿಗಳು ಮುಖ್ಯವಾಗಿ ಎರಡು ರೀತಿ ಮುಂದಕ್ಕೆ ಚಲಿಸ್ತವೆ. ಒಂದು ಗಾಳಿಯ ಬಲದಿಂದ. ಹಳೆ ಕಾಲದಲ್ಲಿ ಸೇಲ್ ಅಥವಾ ಹಾಯಿಯನ್ನು ಬಳಸಿ ದೋಣಿಗಳು ಚಲಿಸುವಂತೆ ಮಾಡ್ತಾ ಇದ್ರು. ಗಾಳಿಯ ಬಲದಿಂದ ಈ ದೋಣಿಗಳು ಮೂವ್ ಆಗ್ತಾ ಇದ್ವು. ಹೀಗಾಗಿ ಇವುಗಳನ್ನ ಹಾಯಿ ದೋಣಿ ಅಂತ ಹೇಳ್ತಾ ಇದ್ರು. ಇನ್ನು ಎರಡನೇದಾಗಿ ನೀರನ್ನ ಹಿಂದಕ್ಕೆ ತಳ್ಳುವ ಮೂಲಕ ಹಡಗು ಅಥವಾ ದೋಣಿಗಳು ಮುಂದೆ ಹೋಗೋ ಹಾಗೆ ಮಾಡಬಹುದು. ನಾವು ಸ್ವಿಮ್ ಮಾಡುವಾಗ ಹೇಗೆ ನೀರನ್ನ ಹಿಂದಕ್ಕೆ ತಳ್ಳಿ ಮುಂದಕ್ಕೆ ಹೋಗ್ತೀವೋ ಹಾಗೆ ದೋಣಿ ಅಥವಾ ಹಡಗಲ್ಲಿ ನೀರನ್ನ ಹಿಂದಕ್ಕೆ ತಳ್ಳಿದ್ರೆ ಮುಂದಕ್ಕೆ ಹೋಗ್ತೀವಿ. ದೋಣಿಗಳಲ್ಲಾದರೆ ಹುಟ್ಟು ಅಥವಾ ಕಟ್ಟಿಗೆ ಮೂಲಕ ನೀರನ್ನು ತಳ್ತಾರೆ. ಆದರೆ ಟೆಕ್ನಾಲಜಿ ಅಭಿವೃದ್ಧಿ ಆದಂತೆ ನೀರನ್ನು ಹಿಂದಕ್ಕೆ ತಳ್ಳೋದಕ್ಕೆ ಎಂಜಿನ್ಗಳನ್ನು ಬಳಸೋಕೆ ಶುರು ಮಾಡಿದ್ರು. ಸದ್ಯ ಹಡಗಿನಲ್ಲೂ ಕೂಡ ಹಿಂದೆ ಕೆಳಗಡೆ ಒಂದು ದೊಡ್ಡ ಫ್ಯಾನ್ ರೀತಿ ಇರುತ್ತೆ. ಇದನ್ನು ಪ್ರೊಪೆಲ್ಲರ್ ಅಂತ ಕರೀತಾರೆ.
ಇದು ತಿರುಗಿದಾಗ ನೀರು ಹಿಂದಕ್ಕೆ ಹೋಗುತ್ತೆ. ನೀರು ಹಿಂದಕ್ಕೆ ಹೋದಾಗ ನೀರಿನ ವಿರುದ್ಧ ದಿಕ್ಕಿನಲ್ಲಿ ಫೋರ್ಸ್ ಕ್ರಿಯೇಟ್ ಆಗುತ್ತೆ. ಈ ಫೋರ್ಸ್ ಹಡಗು ಮುಂದೆ ಹೋಗುವಂತೆ ಮಾಡುತ್ತೆ. ಅದರಲ್ಲೂ ಈ ಹಲ್ಲನ್ನ ಚೂಪಾಗಿರುವಂತೆ ಡಿಸೈನ್ ಮಾಡಿರ್ತಾರೆ. ಹೀಗಾಗಿ ಅದು ನೀರನ್ನ ಸೀಳ್ಕೊಂಡು ಮುಂದಕ್ಕೆ ಹೋಗೋಕೆ ಸಹಾಯ ಆಗುತ್ತೆ. ಇನ್ನು ಹಡಗು ಎಡಕ್ಕೆ ಬಲಕ್ಕೆ ತಿರುಗೋ ಹಾಗೆ ಮಾಡೋದಕ್ಕೆ ರಡ್ಡರನ್ನ ಬಳಸಲಾಗುತ್ತೆ. ರಡ್ಡರ್ ಅಂದ್ರೆ ಒಂದು ಫ್ಲಾಟ್ ಆದ ದೊಡ್ಡ ಹಲಗೆಯಂತಹ ರಚನೆ. ಇದು ಪ್ರೊಪೆಲ್ಲರ್ ಹಿಂದೆ ಇರುತ್ತೆ. ಈ ರಡ್ಡರ್ನ ಎಡಕ್ಕೆ ಬಲಕ್ಕೆ ತಿರುಗಿಸಬಹುದು. ರಡ್ಡರ್ ಎಡಕ್ಕೆ ತಿರುಗಿದಾಗ ಹಡಗು ಬಲಕ್ಕೆ ತಿರುಗುವ ಹಾಗೆ ವಿರುದ್ಧ ದಿಕ್ಕಲ್ಲಿ ಫೋರ್ಸ್ ಕ್ರಿಯೇಟ್ ಆಗುತ್ತೆ. ಹೀಗಾಗಿ ಹಡಗು ಬಲಕ್ಕೆ ತಿರುಗುತ್ತೆ. ಅದೇ ರೀತಿ ಹಡಗು ಎಡಕ್ಕೆ ತಿರುಗಬೇಕಂದ್ರೆ ರಡ್ಡರನ್ನ ಬಲಕ್ಕೆ ತಿರುಗಿಸಬೇಕು. ಇನ್ನು ಈ ರಡ್ಡರ್ ಜೊತೆಗೆ ಕೆಲವೊಮ್ಮೆ ಥ್ರಸ್ಟರ್ಗಳನ್ನ ಕೂಡ ಬಳಸ್ತಾರೆ, ಟಗ್ ಬೋಟ್ಗಳನ್ನ ಕೂಡ ಬಳಸ್ತಾರೆ. ಇದೆಲ್ಲ ಸರಿ, ಹಡಗಿಗೆ ಬ್ರೇಕ್ ಹೇಗೆ ಹಾಕ್ತಾರೆ? ಕಾರು, ಬೈಕ್ ಆದ್ರೆ ಗಾಲಿಗಳಿರ್ತವೆ. ಗಾಲಿಗಳಿಗೆ ಫ್ರಿಕ್ಷನ್ ಅಪ್ಲೈ ಮಾಡಿದ್ರೆ ಗಾಡಿ ನಿಲ್ಲತ್ತೆ. ಈ ಫ್ರಿಕ್ಷನ್ನ ಬ್ರೇಕ್ ಮೂಲಕ ಅಪ್ಲೈ ಮಾಡ್ಬೋದು. ಜೊತೆಗೆ ನೆಲದಿಂದ ಕೂಡ ಫ್ರಿಕ್ಷನ್ ಅಪ್ಲೈ ಆಗ್ತಾ ಇರುತ್ತೆ. ಆದರೆ ಹಡಗಿನ ಕತೆ ಹೇಗೆ? ಅಲ್ಲಿ ಯಾವುದು ಗಾಲಿ ಚಕ್ರ ಇರಲ್ವಲ್ಲ ಅಂತ ಕೇಳಿದ್ರೆ, ಎಸ್ ಸ್ನೇಹಿತರೆ, ಫಿಸಿಕಲ್ ಆಗಿ ಫ್ರಿಕ್ಷನ್ ಅಪ್ಲೈ ಮಾಡೋ ಮೂಲಕ ಹಡಗುಗಳನ್ನು ನಿಲ್ಸಕ್ಕಾಗಲ್ಲ. ಅದರ ಬದಲಿಗೆ ಪ್ರೊಪೆಲ್ಲರ್ಗಳ ಮೂಲಕವೇ ಹಡಗಿನ ವೇಗವನ್ನು ಕಮ್ಮಿ ಮಾಡಬೇಕಾಗತ್ತೆ. ಪ್ರೊಪೆಲ್ಲರ್ನ ಆನ್ ಮಾಡಿದಾಗ ನೀರನ್ನು ಹಿಂದಕ್ಕೆ ತಳ್ಳಿ ಹಡಗು ಮುಂದಕ್ಕೆ ಹೇಗೆ ಹೋಗ್ತಾ ಇತ್ತು, ಆಫ್ ಮಾಡಿದಾಗ ಮುಂದಕ್ಕೆ ಹೋಗೋದು ನಿಧಾನ ಆಗುತ್ತೆ, ಆದರೆ ಕಂಪ್ಲೀಟ್ ಸ್ಟಾಪ್ ಆಗಲ್ಲ. ಇದೇ ಮೊಮೆಂಟಮ್ನಲ್ಲಿ ಮುಂದುವರಿತಾ ಇರುತ್ತೆ. ಹೀಗಿದ್ದಾಗ ಪ್ರೊಪೆಲ್ಲರ್ನ ರೆಕ್ಕೆಗಳನ್ನು ಉಲ್ಟಾ ತಿರುಗಿಸ್ತಾರೆ. ಆಗ ಪ್ರೊಪೆಲ್ಲರ್ ನೀರನ್ನು ರಿವರ್ಸ್ ಪುಷ್ ಮಾಡುತ್ತೆ. ಆಗ ಹಡಗಿನ ಮುಂದಕ್ಕೆ ಹೋಗೋ ವೇಗ ಇರುತ್ತಲ್ಲ, ಅದಕ್ಕೆ ಉಲ್ಟಾ ಈ ಪ್ರೊಪೆಲ್ಲರ್ ತಿರುಗಿದಾಗ ವಿರುದ್ಧ ಬಲದಲ್ಲಿ ಫೋರ್ಸ್ ಕ್ರಿಯೇಟ್ ಆಗಿ ವೇಗ ಕಮ್ಮಿ ಆಗ್ತಾ ಬರುತ್ತೆ. ಬಟ್ ಇದು ಕೂಡ ಹಡಗನ್ನ ಕಂಪ್ಲೀಟ್ ಆಗಿ ಆವಾಗಲೇ ನಿಲ್ಲಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕಾಗಿಯೇ ಆ್ಯಂಕರ್ಗಳನ್ನು ಬಳಸ್ತಾರೆ. Anchor ಅಂದರೆ ಭಾರೀ ಗಾತ್ರದ ಲೋಹದ ವಸ್ತು, ಚೈನ್ನೊಂದಿಗೆ ಹಡಗಿಗೆ ಕನೆಕ್ಟ್ ಆಗಿರುತ್ತೆ. ಕನ್ನಡದಲ್ಲಿ ಲಂಗರು ಹಾಕೋದು ಅಂತೀವಿ. ಈ Anchor ಅಥವಾ ಲಂಗರನ್ನ ಹಡಗಿನಿಂದ ಕೆಳಕ್ಕೆ ಹಾಕಿದಾಗ ಅದು ಸಮುದ್ರ ತಳಕ್ಕೆ ಹೋಗಿ ಕಚ್ಕೊಳ್ಳುತ್ತೆ. ಇದರಿಂದ ಹಡಗು ನಿಲ್ಲುತ್ತೆ. ಹಡಗಿನ ಸ್ಪೀಡ್, ಮೈಲೇಜ್ ಎಷ್ಟು, ಯಾವ ಇಂಧನ ಬಳಸ್ತಾರೆ? ಇನ್ನು ಹಡಗಿನ ವೇಗ ಹಡಗಿನ ಗಾತ್ರ ಮತ್ತು ಆಕಾರದ ಮೇಲೆ ಡಿಸೈಡ್ ಆಗುತ್ತೆ. ಸಾಮಾನ್ಯವಾಗಿ ಸ್ಪೀಡ್ ಬೋಟ್ಗಳು, ಮಿಲಿಟರಿ ವೆಸಲ್ಗಳು ಗಂಟೆಗೆ ಎಪ್ಪತ್ನಾಲ್ಕು ಕಿಲೋಮೀಟರ್ ವೇಗದಲ್ಲಿ ನುಗ್ಗೋ ಸಾಮರ್ಥ್ಯ ಹೊಂದಿರ್ತವೆ. ಅತ್ತ ಪ್ಯಾಸೆಂಜರ್ ಹಡಗುಗಳು, ಕ್ರೂಸ್ ಲೈನರ್ಗಳು ಹೆಚ್ಚಂದ್ರೆ ಗಂಟೆಗೆ ಮೂವತ್ತೇಳರಿಂದ ಐವತ್ತಾರು ಕಿಲೋಮೀಟರ್ ವೇಗದಲ್ಲಿ ತೇಲ್ತಾ ಹೋಗ್ತವೆ. ದೊಡ್ಡ ಕಾರ್ಗೋ ಶಿಪ್ಗಳು, ದಡೂತಿ ಟ್ಯಾಂಕರ್ಗಳು ಗಂಟೆಗೆ ಇಪ್ಪತ್ತೆಂಟರಿಂದ ನಲವತ್ತಾರು ಕಿಲೋಮೀಟರ್ ವೇಗದಲ್ಲಿ ಮಾತ್ರ ಹೋಗಬಲ್ಲವು. ಹಡಗುಗಳಲ್ಲಿ ಕಾರು, ಬೈಕ್ಗಳಂತೆ ಡೀಸೆಲ್, ಪೆಟ್ರೋಲ್ ಬಳಸಲ್ಲ. Heavy fuel oil H F O, low sulphur fuel oil L S F O, marine diesel oil M D O, L N ಜಿಯಂತಹ ವಿಶೇಷ ಇಂಧನಗಳನ್ನು ಬಳಸಲಾಗುತ್ತೆ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಇಂಧನ ನಿಯಮಗಳಿವೆ. ಹೀಗಾಗಿ ಆ ಪ್ರದೇಶಗಳಲ್ಲಿ ಪ್ರಯಾಣ ಮಾಡುವಾಗ ಅದೇ ಇಂಧನವನ್ನು ಬಳಸಬೇಕು. ಹಡಗುಗಳಿಗೆ ಭಾರಿ ಇಂಧನ ಬೇಕಾಗುತ್ತೆ. ದೊಡ್ಡ ದೊಡ್ಡ ಕ್ರೂಸ್ ಶಿಪ್ಗಳು ದಿನಕ್ಕೆ ಎಂಬತ್ತು ಸಾವಿರ ಗ್ಯಾಲನ್ನಷ್ಟು ಇಂಧನ ಕುಡಿತವೆ. ಒಂದು ಗ್ಯಾಲನ್ ಅಂದರೆ ಮೂರು ಪಾಯಿಂಟ್ ಏಳು ಲೀಟರ್. ಸೊ ಫ್ರೆಂಡ್ಸ್, ಇದಾಗಿತ್ತು ಹಡಗಿಗೆ ಸಂಬಂಧಪಟ್ಟ ಒಂದಷ್ಟು ಅತಿ ಮುಖ್ಯವಾದ ರೋಚಕ ಸಂಗತಿಯನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ.
ಈ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.